ಎಲ್ರಿಗೂ ನಮಸ್ಕಾರ ರೀ. ಅಪ್ಪಾಜಿ ಅಡುಗೆ ಮನೆ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ ರೀ. ಬರ್ರಿ, ಇವತ್ತು ಒಂದು ಸ್ವೀಟ್ ರೆಸಿಪಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಕೊಂತೀನಿ. ತುಂಬ ಖುಷಿ ಇದೆ, ಆ ಖುಷಿಗೋಸ್ಕರ ಇವತ್ತು ಈ ಸ್ವೀಟ್ ಮಾಡೀನಿ ರೀ. ಈ ಸ್ವೀಟ್ ಬಂದುಬಿಟ್ಟು ಕ್ಯಾರೆಟ್ ಬಾದಾಮ್ ಖೀರ್. ಇದಕ್ಕೆ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನು ಬ್ಯಾಡ್ರಿ. ಇದನ್ನು ಹೆಂಗೆ ಮಾಡೋದು, ಇದಕ್ಕೆ ಏನೇನು ಬೇಕು ನೋಡ್ಕೊಬರ್ರಿ. ನಾನಿಲ್ಲಿ ತುಪ್ಪ ತೊಗೊಂಡೇನಿ ರೀ. ಹಂಗೆ ರಾತ್ರಿನ ನಾನು ಬಾದಾಮಿ ನೆನೆಸಿಟ್ಟಿದ್ರಿ. ಒಂದು ಇಪ್ಪತ್ತೈದರಿಂದ ಒಂದು ಮೂವತ್ತು ಬಾದಾಮಿ ಆಗಷ್ಟು ಇರ್ಬೇಕು ರೀ. ಅದನ್ನೆಲ್ಲ ನಾನು ಸಿಪ್ಪಿ ತೆಗೆದು ಇಟ್ಕೊಂಡೇನಿ ರೀ. ಈ ರೀತಿ ಸಿಪ್ಪಿ ತೆಗೆದು ಇಟ್ಕೊಳ್ರಿ. ನಾನು ಒಂದು ಮಾತ್ರ ಬಿಟ್ಟಿದ್ದೆ, ಯಾಕಂದ್ರೆ ಅದನ್ನು ನಿಮ್ಮ ನಿಮ್ಮ ಜೋಡಿ ತೋರ್ಸಕ್ಕೆ ಅಂತ ಹೇಳಿನ ಅದೊಂದು ಬಿಟ್ಕೊಂಡಿದ್ರಿ. ಹೀಗೆಲ್ಲ ಬಾದಾಮಿದು ಸಿಪ್ಪಿ ತೆಗೆದು ಇಟ್ಕೊಳ್ರಿ. ಹಂಗೆ ಒಂದು ಮೂರು ಕ್ಯಾರೆಟು ಮೀಡಿಯಮ್ ಸೈಜ್ ತೊಗೊಂಡು ಈ ರೀತಿ ತುರಿದು ಇಟ್ಕೊಂಡೇನಿ ರೀ. ಹಂಗೆ ಒಂದು ಅರ್ಧ ಲೀಟ್ರ್ ಹಾಲು ಬೇಕಾಕೈತ್ರಿ. ಒಂದು ಮುಕ್ಕಾಲು ಬೌಲಷ್ಟು ಸಕ್ಕರೆ, ಒಂದು ಸ್ವಲ್ಪ ಏಲಕ್ಕಿ ಶುಂಠಿ ಪುಡಿ ತೊಗೊಂಡೇನಿ ರೀ. ಹಂಗೆ ಸ್ವಲ್ಪ ಹಾಲ್ನಾಗ ನಾನು ಕೇಸರಿ ನೆನೆಸಿಟ್ಕೊಂಡೇನಿ ರೀ. ಸ್ವಲ್ಪ ಗೋಡಂಬಿ ಬೇಕಾಕೈತ್ರಿ. ಹಂಗೆ ಅದ್ರ ಜೊತೆಗೆ ಒಂದು ಸ್ವಲ್ಪ ದ್ರಾಕ್ಷಿನೂ ಕೂಡ ನೀರಿನಾಗ ನೆನೆಸಿಟ್ಕೊಂಡೇನಿ ರೀ. ಒಂದು ಮುಕ್ಕಾಲು ಬೌಲಷ್ಟು ಕಾಯಿ ತುರಿ ತೊಗೊಂಡೇನಿ ರೀ. ಇಷ್ಟರಿ ಇಂಗ್ರೀಡಿಯೆಂಟ್ಸ್, ಜಾಸ್ತಿ ಏನಿಲ್ಲ ರೀ. ಇದನ್ನು ಹ್ಯಾಂಗೆ ಮಾಡೋದಂಥೇಳಿ ನೋಡ್ಕೊಂಬಿಡಣ್ರಿ. ಮೊದಲಿಗೆ ನಾನಿಲ್ಲಿ ಒಂದು ಬಾಣಲಿ ತೊಗೊಂಡೇನಿ ರೀ. ಆ ಬಾಣಲಿಗೆ ನಾನು ಒಂದು ಚಮಚದಷ್ಟು ತುಪ್ಪ ಹಾಕ್ಕೋತೀನಿ ರೀ. ತುಪ್ಪ ಚೆನ್ನಾಗಿ ಕಾಯ್ಬೇಕು ರೀ. ಒಂದು ವೇಳೆ ನೀವು ತುಪ್ಪ ಇಲ್ಲ ಅಂತಂದ್ರೆ ಒಂದು ಸ್ವಲ್ಪ ಎಣ್ಣೆನೂ ಕೂಡ ಆ್ಯಡ್ ಮಾಡ್ಕೊರಿ. ಆದ್ರೆ ಸ್ವೀಟ್ ಮಾಡ್ತೀವಿ ಅಂದ್ರೆ ತುಪ್ಪ ಇರಾಕ ಬೇಕು ರೀ. ತುಪ್ಪಿದ್ರೆ ಅದ್ರ ಟೇಸ್ಟ್ ಡಿಫ್ರೆಂಟಾಗೇ ಇರ್ತೈತ್ರಿ. ಹಾಗಾಗಿ ನಾನು ತುಪ್ಪ ತೊಗೊಳ್ರಿ ಅಂತ ಹೇಳೀನಿ ರೀ. ಒಂದು ಸ್ಪೂನ್ ತುಪ್ಪಕ್ಕೆ ನಾನಿಲ್ಲಿ ತುರಿದಿಟ್ಕೊಂಡಿರ್ತಕ್ಕಂಥ ಕ್ಯಾರೆಟ್ ಹಾಕಿ ಇದ್ರದ್ದು ಹಸಿ ಸ್ಮೆಲ್ ಹೋಗ್ಬೇಕು ರೀ. ಸ್ವಲ್ಪ ಪರಿಮಳ ಬರ್ಬೇಕು ರೀ. ಸ್ವಲ್ಪ ಕಲರು ಕೂಡ ಚೇಂಜ್ ಆಗ್ಬೇಕು ರೀ. ಅಲ್ಲಿವರೆಗೂ ಇದನ್ನ ಫ್ರೈ ಮಾಡ್ಕೊಳ್ಳೋಣ್ರಿ. ನಾನಿಲ್ಲಿ ಮೂರು ಮೀಡಿಯಮ್ ಸೈಜು ಕ್ಯಾರೆಟ್ ತೊಗೊಂಡೀನಿ ರೀ. ನೀವು ಇದಕ್ಕಿಂತ ಜಾಸ್ತಿ ಹಾಕೋಬೋದ್ರಿ, ಆದ್ರೆ ಅರ್ಧ ಲೀಟ್ರ್ ಹಾಲಿಗೆ ನೀವು ಐದು ಕ್ಯಾರೆಟ್ಗಿಂತ ಜಾಸ್ತಿ ಹಾಕಕ್ಕೆ ಹೋಗ್ಬ್ಯಾಡ್ರಿ. ಲಾಸ್ಟ್ ಅಂದ್ರೆ ಐದು ಕ್ಯಾರೆಟ್ ಹಾಕೋರಿ. ನಾನಿಲ್ಲಿ ಮೂರು ಕ್ಯಾರೆಟ್ ತೊಗೊಂಡಿನಲ್ರಿ. ಈಗ ಇದನ್ನು ಫ್ರೈ ಮಾಡಿ ಅದನ್ನು ತಣ್ಣಗಾಗೋಕೆ ಬಿಟ್ಟಿನಿ ರೀ. ಇಲ್ಲಿ ನಾನೊಂದು ಮಿಕ್ಸಿ ಜಾರಿಗೆ ಕೊಬ್ಬರಿ ತೊಗೊಂಡಿದ್ದು ನೋಡಿರಿ, ಕೊಬ್ಬರಿ ಹಾಕ್ಕೊಂಡೀನಿ ರೀ. ಹಂಗೆ ಬಾದಾಮಿ ಏನು ಸಿಪ್ಪಿ ತೆಗೆದಿಟ್ಕೊಂಡಿದ್ದು ನೋಡಿರಿ, ಅದನ್ನು ಕೂಡ ಹಾಕ್ಕೇನಿ ರೀ. ಇದಕ್ಕೆ ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಕೊಂಡು ಇದನ್ನು ನೈಸಾಗಿ ಒಂದು ಪೇಸ್ಟ್ ಮಾಡ್ಕೊಂಬಿಡೋಣ್ರಿ. ಪೇಸ್ಟ್ ನೈಸ್ ಇರ್ಬೇಕು ರೀ. ಹಂಗಾರೆ ನೆಕ್ಸ್ಟ್ ಇದಕ್ಕೆ ನಾವು ಫ್ರೈ ಮಾಡಿರೋಂಥ ಕ್ಯಾರೆಟ್ ಏನೈತೆ ನೋಡಿರಿ, ಅದನ್ನು ಕೂಡ ಹಾಕ್ಕೋಬೇಕ್ರಿ. ಇದನ್ನು ಹಾಕ್ಕೊಂಡನ ನಾವು ಮಿಕ್ಸಿ ಮಾಡ್ಕೋಬೇಕ್ರಿ. ಮೊದಲು ನಾವು ಕೊಬ್ಬರಿ ಬಾದಾಮಿ ಅದನ್ನು ಮಿಕ್ಸಿ ಮಾಡ್ಕೋಬೇಕ್ರಿ. ಅದಾದಮೇಲೆ ಇದಕ್ಕೆ ನಾನು ಬೇಯಿಸ್ಕೊಂಡಿರೋ ಅಂಥ ಕ್ಯಾರೆಟ್ ಹಾಕೋತೀನಿ ರೀ. ಬೇಯಿಸ್ಕೊಂಡಿರೋದು ಅಂದ್ರೆ ಅದ ಘಮ ಬರೋ ತನಕ ಫ್ರೈ ಮಾಡ್ಕೊಂಡಿದ್ವಿ ನೋಡಿರಿ, ಅದ ಕ್ಯಾರೆಟ್ನ ಹಾಕ್ಕೊಂಡು ಈಗ ಇದನ್ನು ಚೆನ್ನಾಗಿ ಪೇಸ್ಟ್ ಮಾಡ್ಕೊಂಬಿಡೋಣ್ರಿ. ಇಷ್ಟ ರೀ ಇದು ಪೇಸ್ಟ್ ಮಾಡೋದು, ಜಾಸ್ತಿ ಏನಿಲ್ಲ ರೀ. ಈಗ ಇದು ಪೇಸ್ಟ್ ಮಾಡಿಕೊಂಡು ನೆಕ್ಸ್ಟ್ ಮತ್ತು ಬಾಣಲಿ ತೊಗೊಂಡೀನಿ ರೀ. ಆ ಬಾಣಲಿ ಒಳಗೆ ನಾನು ಹಾಲು ಹಾಕೋತೀನಿ ರೀ, ಒಂದು ಅರ್ಧ ಲೀಟ್ರಷ್ಟು. ಅರ್ಧ ಲೀಟ್ರ್ ಇಲ್ಲ ಅಂದ್ರೆ ನೀವು ಇದಕ್ಕಿಂತ ಸ್ವಲ್ಪ ಕಡಿಮೆ ಮಾಡ್ಕೊಬೋದ್ರಿ, ಆದ್ರೆ ಜಾಸ್ತಿ ಕಡಿಮೆ ಮಾಡೋಕೆ ಹೋಗಬೇಡ್ರಿ. ಹಾಲಿಗೆ ಸ್ವೀಟ್ ಮತ್ತು ಕ್ಯಾರೆಟ್ ಬಾದಾಮಿನ ಭಾಳ ಇಂಪಾರ್ಟೆಂಟ್ ಇರ್ತೈತೆ ರೀ. ಹಾಗಾಗಿ ಈಗ ಅರ್ಧ ಲೀಟ್ರ್ ಹಾಲು ಹಾಕಿ ಅದು ಒಳ್ಳೆ ಕುದಿ ಬರಾಕ್ ಬಿಡೋಣ್ರಿ. ಸಣ್ಣ ಉರಿ ಒಳಗನ ಕುದಿ ಬರಾಕ್ ಬಿಡೋಣ್ರಿ. ಅದು ಚೆನ್ನಾಗಿ ಹಾಲು ಕುದಿ ಬರ್ಬೇಕು ರೀ. ಬಬಲ್ಸ್ ಎಲ್ಲ ಬರಾಕ್ ಸ್ಟಾರ್ಟ್ ಆಗ್ಬೇಕು ರೀ ಹಾಲು. ಅವಾಗ ನಾವು ಪೇಸ್ಟ್ ಮಾಡ್ಕೊಂಡಿರ್ತೀವಿ ನೋಡಿರಿ, ಕೊಬ್ಬರಿ ಕ್ಯಾರೆಟ್ ಮತ್ತು ಬಾದಾಮಿ ಇರ್ತೈತೆ ನೋಡಿರಿ, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಇದು ಸ್ವಲ್ಪ ಥಿಕ್ನೆಸ್ ಬರ್ಬೇಕು ರೀ, ಅಲ್ಲಿವರೆಗೂ ಇದನ್ನ ಮಿಕ್ಸ್ ಮಾಡ್ಕೊತನ ಇರ್ಬೇಕು ರೀ. ಇಲ್ಲ ಅಂದ್ರೆ ನಾವು ಕೊಬ್ಬರಿ ಹಾಕ್ಯೇವು ನೋಡಿರಿ, ಕೊಬ್ಬರಿ ಏನಾಕತ್ರಿ ತಳ ಹಿಡಿಯೋದಕ್ಕೆ ಸ್ಟಾರ್ಟ್ ಆಕೈತ್ರಿ. ಇದನ್ನು ತಳ ಹಿಡಿಸ್ಬಾರ್ದು. ಹಾಗಾಗಿ ಇದನ್ನು ಹಿಂಗೆ ಮಿಕ್ಸ್ ಮಾಡ್ಕೊತಾನೆ ಇರ್ಬೇಕು. ಕಂಟಿನ್ಯೂ ಏನಿಲ್ಲ ರೀ, ಸ್ವಲ್ಪ ಹೊತ್ತು ಮಿಕ್ಸ್ ಮಾಡಿರಿ. ಮತ್ತು ನೀವು ಸ್ವಲ್ಪ ಹೊತ್ತು ಕೈಗೆ ರೆಸ್ಟ್ ಕೊಡಿರಿ, ಮತ್ತು ಸ್ವಲ್ಪ ಹೊತ್ತು ಮಿಕ್ಸ್ ಮಾಡ್ಕೇರಿ.
ಆವಾಗ ಇದು ಚೆನ್ನಾಗಿ ಬರ್ತೈತೆ ರೀ. ಇದು ಸ್ವಲ್ಪ ತಿಕ್ನೆಸ್ ಆಗಿ ಬರ್ಬೇಕು ರೀ. ಅಲ್ಲಿವರೆಗೂ ಇದನ್ನ ಚೆನ್ನಾಗಿ ಸಣ್ಣ ಒಂದು ಮೀಡಿಯಮ್ ಉರಿಯಾಗನ ನೀವು ಇದನ್ನು ಕುದಿಸ್ಕೋಬೇಕು. ನೋಡಿ, ಆಲ್ರೆಡಿ ಗಟ್ಟಿ ಆಗಕ್ಕೆ ಬಂದೈತೆ ರೀ. ಜಾಸ್ತಿ ಏನು ಟೈಮ್ ಆಗಂಗಿಲ್ಲ ರೀ, ಒಂದು ಕಾಲು ಗಂಟೆ ಆಗ್ಬೋದು ಅಷ್ಟೇ ರೀ ಗಟ್ಟಿ ಆಗಕ್ಕೆ. ಈಗ ನೋಡಿರಿ, ಇದನ್ನ ಹಿಂಗೆ ಕುದಿಸ್ಕೊಳ್ತೀನಿ ರೀ. ಹಂಗೆ ನಾನು ಯಾವ ಖುಷಿಗೆ ಇವತ್ತು ಸ್ವೀಟ್ ಮಾಡಾಕತ್ತೀನಿ ಅದನ್ನು ಹೇಳಿಬಿಡ್ತೀನಿ ರೀ. ನನ್ಗೆ ನಿಮ್ಮ ಸಪೋರ್ಟ್ ತುಂಬಾ ಐತ್ರಿ. ನಿಮ್ಮ ಪ್ರೀತಿ ಸಪೋರ್ಟಿಂದ ನಂದು ಸಾವಿರ ಸಬ್ಸ್ಕ್ರೈಬರ್ಸ್ ಆಗೈತ್ರಿ, ನಾಲ್ಕು ಸಾವಿರ ವಾಚಿಂಗ್ ಟೈಮ್ ಕೂಡ ಕಂಪ್ಲೀಟ್ ಆಗೈತ್ರಿ. ಇದಕ್ಕೆಲ್ಲ ನಿಮ್ಮ ಒಂದು ಆಶೀರ್ವಾದ ನನ್ನ ಮ್ಯಾಲೆ ಐತಿ ಅಂದ್ರೆ ಸುಳ್ಳಾಗಂಗಿಲ್ಲ ರೀ. ಹಾಗಾಗಿ ನಿಮ್ಮ ಪ್ರೀತಿ ಸಪೋರ್ಟು ನನ್ನ ಮೇಲೆ ಯಾವಾಗಲೂ ಹಿಂಗನ ಇರಲಿ ಅಂತ ನಾನು ನಿಮ್ಮ ಹತ್ರ ಮನಸ್ಫೂರ್ತಿಯಾಗಿನ ಕೇಳ್ಕೊಳಕ್ಕೆ ಕುಂತೇನೆ ರೀ. ಯಾಕಂತಂದ್ರೆ ವಿವರ್ಸ್ ಅಂದ್ರೆ ನಮಗೆ ದೇವ್ರಿದ್ದಂಗೆ ರೀ. ನಿಮ್ಮಿಂದನ ನಮ್ಮ ಚಾನಲ್ ಬೆಳಿತೈತಿ ಅಂದ್ರೆ ಸುಳ್ಳಾಗಂಗಿಲ್ಲ ರೀ. ಹಂಗೆ ಅದ್ರ ಜೊತೆಗೆ ನಮ್ಮ ಮನೆ ದೇವ್ರ ಆಶೀರ್ವಾದ, ನಮ್ಮ ತಂದೆಯ ಆಶೀರ್ವಾದನೂ ಕೊನೆ ತನಕ ನನ್ನ ಜೊತೆಗೆ ಇರ್ತೈತಿ ಅಂತ ನಾನು ಅನ್ಕೊಂಡೇನಿ ರೀ. ಈಗ ನೋಡಿರಿ, ಇದನ್ನು ನಾನು ಚೆನ್ನಾಗಿ ಕುದಿಯಾಕನ ಬಿಟ್ಟೇನಿ ರೀ. ಈ ಸ್ವೀಟ್ ಉಣ್ಣಾಕ ಭಾಳನ ಟೇಸ್ಟಿ ಆಗಿರ್ತೈತೆ ರೀ. ನೀವು ಹೊರಗೆ ಧಾರವಾಡ ಪೇಡ ತಿಂತೀರಿ ನೋಡಿರಿ, ಅದ ಟೇಸ್ಟ್ ಒಳಗೆ ಬರ್ತೈತಿ. ಅಂದ್ರೆ ಬಾಯಿ ಒಳಗೆ ಮರಳು ಮರಳಾಗಿ ಭಾಳ ಚೆನ್ನಾಗಿರ್ತೈತಿ. ಇದಕ್ಕೆ ಮತ್ತು ಕೊಬ್ಬರಿ ಹಾಲು ಬಾದಾಮಿ ಹಾಕಿರ್ತೀವಲ್ಲ ರೀ, ಇದು ಒಂದು ಒಳ್ಳೆ ಫ್ಲೇವರ್ ಬಾಯಿ ಒಳಗದು ಒಂದು ಒಳ್ಳೆ ಫ್ಲೇವರ್ ಕೊಡ್ತೈತೆ ರೀ. ಅಷ್ಟು ಚೆನ್ನಾಗಿರ್ತೈತೆ ರೀ ಇದು. ಒಂದು ಸಾರಿ ಟ್ರೈ ಮಾಡಿ ನೋಡಿರಿ. ಈಗ ನೋಡಿರಿ, ಇಷ್ಟು ಗಟ್ಟಿ ಆಗೈತೆ ರೀ. ಇಷ್ಟು ಗಟ್ಟಿ ಆದ್ರೆ ಸಾಕು ರೀ, ಇದಕ್ಕಿಂತ ಏನು ಗಟ್ಟಿ ಆಗೋದು ಬ್ಯಾಡ್ರಿ. ಯಾಕಂದ್ರೆ ತಣ್ಣಗಾದ್ಮ್ಯಾಗ ಇದು ಇನ್ನೊಂಚೂರು ಗಟ್ಟಿ ಆಗಿಬಿಡ್ತೈತೆ ರೀ. ಹಾಗಾಗಿ ಇಷ್ಟಿದ್ರೆ ಸಾಕು ರೀ. ಇದಕ್ಕೆ ನಾನೀಗ ಏಲಕ್ಕಿ ಶುಂಠಿ ಪುಡಿ ಹಾಕೊಂಡೀನಿ ರೀ. ನಾನಿಲ್ಲಿ ಒಂದು ಅರ್ಧ ಚಮಚದಷ್ಟು ಏಲಕ್ಕಿ ಶುಂಠಿ ಪುಡಿ ತೊಗೊಂಡಿದ್ನಲ್ಲ ರೀ, ಅದನ್ನು ಹಾಕೀನಿ ರೀ. ಹಂಗೆ ನಾನಿಲ್ಲಿ ಒಂದು ಸ್ವಲ್ಪ ಕೇಸರಿ ನೆನೆಸಿಟ್ಕೊಂಡಿದ್ದೆ ಹಾಲಾಗ, ಅದನ್ನು ಹಾಕೋತೀನಿ ರೀ. ಇದಿಲ್ಲ ಅಂದ್ರೆ ನೀವು ಸ್ಕಿಪ್ ಮಾಡಿರಿ, ಹಾಕಬೇಕಂತೇನು ಇರಂಗಿಲ್ಲ ರೀ. ಅದಿಲ್ಲ ಅದು ಹಾಕಿಲ್ಲ ಅಂದ್ರೂ ಚೆನ್ನಾಗಿನೇ ಇರ್ತೈತೆ ರೀ. ಇತ್ತು ಅಂತ ನಾನು ಸ್ವಲ್ಪ ನೆನೆಸಿ ಹಾಕೀನಿ ರೀ. ಫುಡ್ ಕಲರ್ ಆ್ಯಡ್ ಮಾಡೋದು ಬೇಡ ಅಲ್ಲ ಅಂಥೇಳಿ ನಾನಿಲ್ಲಿ ಒಂದು ಮುಕ್ಕಾಲು ಬೌಲಷ್ಟು ಸಕ್ಕರೆ ತೊಗೊಂಡೇನಿ ರೀ. ಸಾಕ್ರಿ, ಇಷ್ಟು ಸ್ವೀಟಿಗೆ ಮುಕ್ಕಾಲು ಬೌಲು ಸ್ವೀಟ್ ಕರೆಕ್ಟ್ ಆಕೈತೆ ರೀ. ಯಾಕಂದ್ರೆ ಹಾಲೂ ಸ್ವಲ್ಪ ಸ್ವೀಟ್ ಇರ್ತೈತೆ ರೀ, ಬಾದಾಮಿನೂ ಸ್ವಲ್ಪ ಸ್ವೀಟ್ ಇರ್ತೈತೆ ನೋಡಿರಿ. ಹಾಗಾಗಿ ಇದಕ್ಕೆ ಒಂದು ಮುಕ್ಕಾಲು ಬೌಲು ಸಕ್ಕರೆ ಸಾಕಾಕೈತೆ ರೀ. ಈಗ ಸಕ್ಕರೆ ಹಾಕಿ ಸಕ್ಕರೆ ಕರ್ಗೋ ತನಕ ನಾವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ ನೋಡಿರಿ. ಸಕ್ಕರೆ ಹಾಕಿದ ಮ್ಯಾಗಲೂ ಸ್ವಲ್ಪ ನೀರು ಆಗಿಬಿಡ್ತೈತೆ ರೀ. ಹಾಗಾಗಿ ಇಷ್ಟಾದ್ರೆ ಸಾಕು. ಈಗ ಇದನ್ನು ಪಕ್ಕಕ್ಕೆ ಇಟ್ಬಿಡೋಣ ರೀ. ಇದು ಪಕ್ಕಕ್ಕೆ ಸಣ್ಣ ಉರಿ ಒಳಗೆ ನಾನು ಹಂಗನ ಕುದಿಯಾಕೆ ಬಿಟ್ಟೇನಿ ರೀ, ಮತ್ತು ತಣ್ಣಗಾಗ್ಬಿಡ್ತೈತಿ ಅಂಥೇಳಿ. ಈಗ ನೆಕ್ಸ್ಟ್ ನಾನೊಂದು ಸಣ್ಣದು ಬಾಣಲಿ ತೊಗೊಂಡೇನಿ ರೀ. ಅದಕ್ಕೆ ನಾನಿಲ್ಲಿ ಒಂದೂವರೆ ಚಮಚಷ್ಟು ತುಪ್ಪ ಹಾಕೇನಿ ರೀ. ಸ್ವಲ್ಪ ಗೋಡಂಬಿ ಹಾಕೇನಿ ರೀ. ಗೋಡಂಬಿ ಅರ್ಧ ಫ್ರೈ ಆಗ್ಬೇಕು ರೀ, ಅಂದ್ರೆ ಲೈಟ್ ಗೋಲ್ಡನ್ ಬ್ರೌನ್ ಆಗ್ಬೇಕು ರೀ. ಅಲ್ಲಿವರೆಗೂ ಅದನ್ನು ಫ್ರೈ ಮಾಡ್ಕೊಳ್ಳೋಣ ರೀ. ಇದು ಲೈಟ್ ಗೋಲ್ಡನ್ ಬ್ರೌನ್ ಆಯ್ತು ಅಂತಂದ್ರೆ ಇದಕ್ಕೆ ನಾವು ನೀರೊಳಗೆ ನೆನೆಸಿರ್ತೇವೆ ನೋಡಿರಿ ದ್ರಾಕ್ಷಿ, ಅದು ಹಾಕ್ಕೋಬೇಕ್ರಿ. ನೀವು ಇದನ್ನು ತೆಗೆದು ಹಾಕೋಕ್ಕಿಂತ ಒಂದು ಐದು ನಿಮಿಷ ಮುಂಚೆಗನ ನೀವು ನೀರೆಲ್ಲ ಡ್ರೈ ಆಗೋದಕ್ಕೆ ಬಿಡ್ಬೇಕ್ರಿ. ನೀರಿಂದ ಸ್ವಲ್ಪ ತೆಗೆದಿಟ್ಟು ಆಮೇಲೆ ಹಾಕ್ರಿ. ನೀರನ್ನೇ ಹಾಕೋದ್ರಿಂದ ಜಾಸ್ತಿ ಉಬ್ಕೊಂತವ್ರಿ, ಚೆನ್ನಾಗಿ ಕಾಣ್ತೈತಿ. ಅದಕ್ಕೆ ಅಂಥೇಳಿ ನೋಡ್ರಿ, ಈಗ ಸಣ್ಣದಾಗಿ ಕುದಿಯಾಕೆ ಬಿಟ್ಟಿದ್ನಲ್ರಿ, ಅದ ಒಂದು ಖೀರಿಗೆನ ದ್ರಾಕ್ಷಿ ಗೋಡಂಬಿ ಫ್ರೈ ಮಾಡಿರೋದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ನಮ್ಮದು ಕ್ಯಾರೆಟ್ ಬಾದಾಮ್ ಖೀರ್ ರೆಡಿ ಆತ್ರಿ. ಒಂದು ಸಾರಿ ಟ್ರೈ ಮಾಡಿರಿ, ಇದ್ರ ಟೇಸ್ಟ್ ಹ್ಯಾಂಗೆ ಬಂತು ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿರಿ. ಹಂಗೆ ಒಂದು ರಿಕ್ವೆಸ್ಟ್ ಐತ್ರಿ, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾಯಿದ್ರೆ, ಅಂದ್ರೆ ಯಾರು ಫಸ್ಟ್ ಟೈಮ್ ನನ್ನ ವೀಡಿಯೋನ ವಾಚ್ ಮಾಡಕ್ಕುಂತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿರಿ. ಹಂಗೆ ನನ್ನ ಕನಸು ಅಂತೇಳಿ ಫೇಸ್ಬುಕ್ ಪೇಜ್ ಐತ್ರಿ, ಅಲ್ಲೂ ಕೂಡ ಫಾಲೋ ಮಾಡಿರಿ. ಇವತ್ತಿನ ರೆಸಿಪಿ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು ರೀ. ಸಿಗೋಣ್ರಿ ಇಂಥದ್ದು ಒಂದು ರೆಸಿಪಿ ಜೋಡಿ. Thank you.